ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಮೇಷರಾಶಿ, ಸಿಂಹರಾಶಿ ಮತ್ತು ಮಕರ ರಾಶಿಯವರಿಗೆ ಈ ಈ ಮಂತಲ್ಲಿ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ, ಏಂಜಲ್ ಗೈಡೆನ್ಸ್ ಏನಿದೆ, ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಬರ್ತಾ ಇದೆ ಅಂತ ನೋಡೋಣ. ಫಸ್ಟ್ ಒನ್ ಬಂದು ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ? ಮೇಷರಾಶಿ, ಸಿಂಹರಾಶಿ, ಸಜಿಟೇರಿಯಸ್, ಮಕರ ರಾಶಿಯವರಿಗೆ, ಸಾರಿ ಧನಸ್ಸು ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ? ಸಾರಿ, ಇಲ್ಲೂ ಕೃಷ್ಣ ಬಂದಿದ್ದಾರೆ, ಇಲ್ಲೂ ಕೃಷ್ಣ ಬಂದಿದ್ದಾರೆ. ಕೃಷ್ಣ ಲಾರ್ಡ್ ಕಪಿಲ ಅವರ ಆಶೀರ್ವಾದ ಸಿಗ್ತಾ ಇದೆ. ಮತ್ತು ನಿಮಗೆ ಪೂರಿ ಜಗನ್ನಾಥ ಅವರ ಆಶೀರ್ವಾದನೂ ಕೂಡ ಸಿಗ್ತಾ ಇದೆ. ಆ ಪ್ರಭುಗಳಿಂದ ನಿಮಗೆ ಒಂದು ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು. ನಿಮ್ಮ ಮೇಲೆ ಕೆಲವರು ತುಂಬ ಸ್ಟ್ರಾಂಗಾಗಿ ಕಣ್ಣನ್ನು ಇಟ್ಟಿರುವಂಥದ್ದು, ತುಂಬಾ ತುಂಬ ಸ್ಟ್ರಾಂಗಾಗಿ ಕಣ್ಣನ್ನು ಇಟ್ಟಿದ್ದಾರೆ ನಿಮ್ಮ ಮೇಲೆ. ಯಾವ ಕೆಲಸದಲ್ಲೂ ಕೂಡ ತುಂಬ ಉನ್ನತವಾಗಿ ನೀವು ಇದ್ದೀರಾ ಅನ್ನೋದ್ರ ಬಗ್ಗೆ ತುಂಬಾ ಕೆಲವರಿಗೆ ತುಂಬಾ ಹೊಟ್ಟೆ ಉರಿ ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಬೇಜಾರಲ್ಲಿ ಕೆಲವರು ಇದ್ದೀರಾ ಈ ವಿಚಾರವಾಗಿ. ಎಲ್ಲರೂ ಕೂಡ ಮೋಸ ಮಾಡ್ತಾರಾ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ನಿಮಗೆ ತುಂಬಾ ಈಗೋ ಜಾಸ್ತಿ ಇರುವಂಥದ್ದು, ತುಂಬ ನಿಮ್ಮ ಮಾತುಗಳಿಂದ ಕೆಲವ್ರಿಗೆ ನೋವಾಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಲಾರ್ಡ್ ಕಪಿಲ ಅವರ ಆಶೀರ್ವಾದ ಸಿಗೋದ್ರಿಂದ, ದೇವರ ಭಜನೆ ಮತ್ತು ಪ್ರಾರ್ಥನೆ ಮಾಡೋದ್ರಿಂದ ಒಂದಿಷ್ಟು ಸಮಸ್ಯೆಗಳು ಪರಿಹಾರ ಆಗತ್ತೆ. ಒಂದಿಷ್ಟು ಒಂದಿಷ್ಟು ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಾ. ಅವರ ಪ್ರಾರ್ಥನೆಯನ್ನು ಮಾಡಿ ಕೆಲವರು ಅವರಿಂದ ಒಂದಿಷ್ಟು ನಾಲೆಡ್ಜನ್ನು ತಗೊಳ್ತೀರಾ, ನೀವು ನಾಲೆಡ್ಜನ್ನು ಪಡ್ಕೋತೀರಾ, ಎಲ್ಲವನ್ನು ಒಂದು ಸ್ವಲ್ಪ ಮಟ್ಟಿಗೆ ತಿಳ್ಕೊತೀರಾ. ಈ ಮಂತಲ್ಲಿ ತುಂಬ ದೇವರ ಕಡೆ ಗಮನನ ಕೊಡುವಂಥದ್ದು. ಪೂರಿ ಜಗನ್ನಾಥ ದೇವಸ್ಥಾನಕ್ಕೆ ಯಾರು ಇಲ್ಲಿ ಕೆಲವರು ಹೋಗಬೇಕು ಅಂತಲೂ ಕೂಡ ಯೋಚನೆ ಮಾಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವ್ರ ಮೇಲೆ ತುಂಬಾ ಗೌರವ ಬರುವಂಥದ್ದು, ಅವರ ಬಗ್ಗೆ ಜಾಸ್ತಿ ಮಾತಾಡುವಂಥದ್ದು, ಅವರನ್ನು ನಂಬುವಂಥದ್ದು ಈ ಮಂತಲ್ಲಿ ನಡೆಯುತ್ತೆ ಅಂತಲೂ ಇದೆ. ಏನು ಬದಲಾವಣೆಗಳು ಬರುತ್ತೆ ಅಂತ ನೋಡೋಣ. ಒಂದಿಷ್ಟು ದೃಷ್ಟಿಗಳೇ ಆಗಿದೆ, ನಿಮ್ಮ ಒಂದಿಷ್ಟು ದೃಷ್ಟಿಗಳನ್ನು ತೆಗೆಸ್ಕೊಳ್ಳಿ ಅಂತಲೂ ಇಲ್ಲಿ ಇದೆ. ಈ ಜನಗಳಿಂದ ನಿಮಗೆ ಏನೇ ಬಂದ್ರೂ ಕೂಡ ಅದನ್ನು ರಿಸೀವ್ ಮಾಡೋದಕ್ಕೆ ರೆಡಿಯಾಗಿ, ನೀವು ತೊಗೊಳೋದಕ್ಕೆ ರೆಡಿಯಾಗಿ, ಅದನ್ನು ಹೇಗೆ ಟ್ರೀಟ್ ಮಾಡಬೇಕು ಅನ್ನೋದನ್ನ ಯೋಚನೆನ ಮಾಡಿ. ಈ ಮಂತಲ್ಲಿ ನಿಮ್ಮ ಜೀವನಕ್ಕೆ, ನಿಮ್ಮ ಲೈಫಿಗೆ ಒಂದು ಈ ಈ ಮಂತಲ್ಲಿ ನಿಮಗೆ ಏನೋ ಒಂದು ಜನಗಳಿಂದ ಸಂದೇಶ ಸಿಗುವಂಥದ್ದು, ಅವರು ನಿಮಗೆ ಉನ್ನತ ಮಟ್ಟಿಗೆ ಮೇಲೆ ಏರಿಸ್ಬೋದು, ಇಲ್ಲ ಕೆಳಗಡೆನೂ ಕೂಡ ಇಳಿಸುವಂಥದ್ದು. ಎರಡೂ ಬಂದ್ರೂ ಕೂಡ ನೀವು ತೊಗೊಳೋದಕ್ಕೆ ಟ್ರೈ ಮಾಡಿ. ಒಂದಿಷ್ಟು ಸಮಸ್ಯೆಗಳು ಆಗ್ಬೋದು, ಇಲ್ಲ ಒಂದಿಷ್ಟು ಒಳ್ಳೆ ಕೆಲಸಗಳು ಆಗ್ಬೋದು, ಒಳ್ಳೆ ರೀತಿಯಾಗಿ ನಿಮ್ಮನ್ನು ತೊಗೋಬೋದು. ಇನ್ನು ಕೆಲವರು ಕೆಟ್ಟ ರೀತಿಯಲ್ಲೂ ಯೂಸ್ ಮಾಡ್ಕೊಳ್ಳುವಂಥದ್ದು, ಮಾತಾಡುವಂಥದ್ದು ಇದೆ. ಅದನ್ನು ಎರಡನ್ನೂ ತೊಗೊಳೋದಕ್ಕೆ ರೆಡಿಯಾಗಿ ಈ ಮಂತಲ್ಲಿ ಅಂತ ಇದೆ. ಮತ್ತು ಈ ಮಂತಲ್ಲಿ ಒಂದು ಲಕ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಒಂದು ಫ್ರೆಂಡ್ಸ್, ಸೋಷಲ್ ಕಡೆ, ಸೋಷಿಯಲ್ ಮೀಡಿಯಾ ಕಡೆಯಿಂದ ಒಂದಿಷ್ಟು ಲಾಭಗಳು ಸಿಗುವಂಥದ್ದು, ನಿಮ್ಮ ಜೀವನಕ್ಕೆ ಒಂದು ಸ್ಟಾರ್ ಬರುವಂಥದ್ದು, ತುಂಬ ಗ್ರ್ಯಾಂಡ್ ವಿಶಸ್ ನಿಮಗೆ ಸಿಗ್ತಾ ಇದೆ. ಲಕ್ ಕೂಡ ನಿಮ್ಮ ಜೀವನಕ್ಕೆ ಒಂದು ಲಕ್ ಬರುವಂಥದ್ದು ಇದೆ. ನಿಮ್ಮ ನೀವು ಅಂದ್ಕೊಂಡಿರುವಂಥ ಕೆಲಸಗಳಿಗೆ ವಿಶಸ್ ಸಿಗುವಂಥದ್ದು, ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುವಂಥದ್ದು ಈ ಮಂತಲ್ಲಿ ಆಗುತ್ತೆ. ಸೋಷಿಯಲ್ ಮೀಡಿಯಾ ಕಡೆಯಿಂದ ನಿಮಗೆ ಒಂದಿಷ್ಟು ಲಾಭ ಸಿಗುವಂಥದ್ದು, ಲಕ್ ಬರುವಂಥದ್ದು, ಫ್ರೆಂಡ್ಸ್ ಕಡೆಯಿಂದನೂ ಕೂಡ ಒಂದು ವಿಶಸ್ ನಿಮ್ಮ ಜೀವನಕ್ಕೆ ಬರುತ್ತೆ ಈ ಮಂತಲ್ಲಿ ಅಂತಲೂ ಇದೆ. ಒಂದಿಷ್ಟು ತಾಳ್ಮೆಯಿಂದ ಇರಿ. ಒಂದು ಕೆಲವೊಂದು ವಿಚಾರಗಳಿಗೆ ತಾಳ್ಮೆಯಿಂದ ಇರಿ. ಒಂದು ಸ್ವಲ್ಪ ದುಡ್ಡಿನ ವಿಚಾರವಾಗಿ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು. ನನ್ನ ಜೀವನಕ್ಕೆ ಯಾವಾಗ ಸ್ಟಾರ್ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲೂ ಸ್ಟಾರ್ ಬಂದಿದೆ, ಇಲ್ಲೂ ಕೂಡ ಸ್ಟಾರ್ ಬಂದಿದೆ. ನೀವು ಅಂದ್ಕೊಂಡಿರೋದನ್ನು ಮಾಡ್ತಾ ಮಾಡ್ತೀರಾ, ಒಂದಿಷ್ಟು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಅದರಿಂದ ಹೊರಗಡೆ ಬನ್ನಿ ಫಸ್ಟು. ಮಿಕ್ಕಿದ ಚಾಲೆಂಜಸ್ಗಳನ್ನು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಯಾರೆಲ್ಲ ಒಂದು ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ, ಅದರಿಂದ ಒಂದು ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. ಒಂದು ಚಾಲೆಂಜಸ್ನ ಯಾರು ಎದುರಿಸ್ತಾ ಇದ್ರಿ, ಒಂದು ಟ್ರಾನ್ಸಾಕ್ಷನ್ ಬರುವಂಥದ್ದು ಇದೆ. ತುಂಬ ತಾಳ್ಮೆಯಿಂದ ಇದ್ದು ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಳಿ, ಯೋಚನೆ ಮಾಡಬೇಡಿ. ತಾಳ್ಮೆಯಿಂದ ನಿಮ್ಮ ಕೆಲಸಗಳನ್ನು ಮಾಡಿಕೊಂಡಿದ್ದಲ್ಲಿ ಒಂದು ಟ್ರಾನ್ಸಾಕ್ಷನ್ ನಿಮ್ಮ ಜೀವನಕ್ಕೆ ಬರುತ್ತೆ ಅಂತ ಇದೆ. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಒಂದಿಷ್ಟು ವಿಷಯಗಳನ್ನು ಸರಿಯಾಗಿ ತಿಳ್ಕೊಳ್ಳಿ. ನೀವು ನಂಬಿರುವಂಥ ದೈವಕ್ಕೆ ಒಂದಿಷ್ಟು ಪ್ರೇಯರನ್ನು ಮಾಡ್ಕೊಳ್ಳಿ ಅಂತಲೂ ಇದೆ. ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ. ಪರ್ಫೆಕ್ಟಿಂಗ್ ಟೈಮ್ ಬಂದಿದ್ದಲ್ಲಿ ನೀವು ಅಂದ್ಕೊಂಡಿರೋಂಥ ಕೆಲಸಗಳು ಎಲ್ಲ ಆಗುತ್ತೆ. ಬಟ್ ಒಂದು ಸ್ವಲ್ಪ ಹುಷಾರಾಗಿ ತಿಳ್ಕೊಂಡು ಈ ಮಂತಲ್ಲಿ ಕೆಲಸಗಳನ್ನು ಮಾಡಿ, ಎಲ್ಲವೂ ಕೂಡ ಸಕ್ಸಸ್ ಆಗುವಂಥದ್ದು ಇದೆ. Thank you so much. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೋ ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.